ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ವೆರಿ ಹೆಲ್ದಿ ಮನೆಯಲ್ಲೇ ಸಿಗುವಂಥ ಕಾಳುಗಳಿಂದ ಮಾಡಿದಂಥ ಜ್ಯೂಸ್ಗಳು, ವಿಧ ವಿಧವಾದ ಜ್ಯೂಸ್ಗಳನ್ನು ಮಾಡಿದ್ದೇನೆ. ಈ ಬೇಸಿಗೆಗಾಲಕ್ಕೆ ನಮಗೆ ಬಾಡಿಯನ್ನು ಕೂಲಾಗಿರುವಂಥ ಇಡಿಸುವಂಥ ಒಂದು ಒಳ್ಳೆ ರೆಸಿಪಿ ಮಾಡಿದ್ದೇನೆ, ಜ್ಯೂಸ್ ಮಾಡಿದ್ದೇನೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲನ್ನು ನೀವು ನೋಡಿದರೆ ಅಲ್ವಾ ಫ್ರೆಂಡ್ಸ್ ನಮಗೆ ಸಪೋರ್ಟ್ ಆಗೋದು. ನನ್ನ ಚಾನಲ್ಗೆ ವ್ಯೂಸ್ ಕಡಿಮೆ ಬರ್ತಾ ಇದೆ, ನೀವೆಲ್ಲ ನೋಡಿ, ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಗೃಹಿಣಿ, ನನಗೆ ಸಪೋರ್ಟ್ ಮಾಡಿ. ಓಕೆ, ಇದನ್ನು ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನೊಂದು ಬಾಣಲಿ ಇಟ್ಟಿದ್ದೇನೆ. ಇದಕ್ಕೆ ನಾನು 100 ಗ್ರಾಮು ಹೆಸರು ಕಾಳು ಹಾಕ್ಕೊಳ್ತೇನೆ. ಅದನ್ನು ಹುರ್ಕೊಳ್ಬೇಕಾಗ್ತದೆ. ಮೀಡಿಯಂ ಫ್ಲೇಮಲ್ಲಿ ಇರಲಿ ಫ್ರೆಂಡ್ಸ್. ಘಮ ಬರುವವರೆಗೆ ಇದನ್ನು ಹುರ್ಕೊಳ್ಬೇಕು. ಹಸಿ ಕೂಡ ಮಾಡ್ಬೋದು, ಹುರಿದು ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ ಮತ್ತು ಸ್ಮೆಲ್ ಚೆನ್ನಾಗಿರ್ತದೆ. ಹಾಗೆ ಮತ್ತು ಹಸಿ ಮಾಡಿದರೆ ಅದು ಗ್ಯಾಸ್ಟ್ರಿಕ್ ಆಗ್ತದೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿ ಜ್ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಗ್ರೀನಿಂದ ಸ್ವಲ್ಪ ಬ್ರೌನ್ ಬಂದಿದೆ ನೋಡಿ. ನೋಡಿ, ಇಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡ್ತೇನೆ. ಇದನ್ನು ಫ್ರೆಂಡ್ಸ್ ಚೆನ್ನಾಗಿ ಒಂದು ಪಾತ್ರೆಯಲ್ಲಿ ತೊಳಿಬೇಕಾಗ್ತದೆ. ಅದರಲ್ಲಿ ಧೂಳೆಲ್ಲ ಇರ್ತದಲ್ವ, ಅದೆಲ್ಲ ಕ್ಲೀನ್ ಮಾಡಬೇಕಾಗ್ತದೆ. ಕ್ಲೀನ್ ಮಾಡಿ ಆಮೇಲೆ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕೊಳ್ತೇನೆ. ಹಾಗೆ ಫ್ರೆಂಡ್ಸ್, ಚೆನ್ನಾಗಿ ಒಂದೆರಡು ಸರಿ ತೊಳಿಬೇಕಾಗ್ತದೆ. ತೊಳೆದು ಆಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು, ರುಬ್ಬಬೇಕಾಗ್ತದೆ. ಹಾಗೆ ಪುನಃ ಬಾಣಲಿ ಇಟ್ಟಿದ್ದೇನೆ ಫ್ರೆಂಡ್ಸ್, ಮೀಡಿಯಂ ಫ್ಲೇಮಲ್ಲೇ ಇರಲಿ. ಈಗ ನಾನು 100 ಗ್ರಾಮ್ ಉದ್ದಿನಕಾಳು, ಹಾಗೆ ಏನು ಸಿಪ್ಪೆ ತೆಗಿಲಿಲ್ಲ, ಹಾಗೆ ಇದೆ. ಈ ಉದ್ದಿನ ಕಾಳಿಂದನೂ ಕೂಡ ನಾನು ಜ್ಯೂಸ್ ಮಾಡ್ತಿದ್ದೇನೆ. ಹಾಕೊಳ್ಳೋಣ. ಇದು ಕೂಡ ಫ್ರೈ ಮಾಡಬೇಕು ಫ್ರೆಂಡ್ಸ್. ಇದು ಹಾಗೆ ಘಮ ಬರಬೇಕು, ಅಷ್ಟು ಫ್ರೈ ಮಾಡಬೇಕಾಗ್ತದೆ. ತುಂಬ ಇದು ಮಾಡು, ರೋಸ್ಟ್ ಮಾಡೋದು ಬೇಡ, ಫ್ರೈ ಮಾಡೋದು ಬೇಡ. ಒಂದು ಘಮ ಬಂದ ಮೇಲೆ ನಾವು ಗ್ಯಾಸ್ ಆಫ್ ಮಾಡೋಣ. ಇದೆಲ್ಲ ತುಂಬ ಹೆಲ್ದಿ ಜ್ಯೂಸ್ ಫ್ರೆಂಡ್ಸ್. ಹಿಂದಿನ ಕಾಲದಲ್ಲೆಲ್ಲ ಇದೇ ಎಲ್ಲ ಮಾಡಿ ಕುಡಿತಿದ್ರು ಬೇಸಿಗೆ ಬಿಸಿಲಿಗೆ. ಆಗ ಯಾವುದೇ ತಂಪು ಪಾನೀಯಗಳು ಯಾವುದೂ ಇರ್ತಿರ್ಲಿಲ್ಲ ನೋಡಿ. ಅದೇ ಫ್ರೆಂಡ್ಸ್, ಹಿಂದೆ ಇದೇ ಕಾಳುಗಳಿಂದನೇ ಎಲ್ಲ ಜ್ಯೂಸ್ ಮಾಡಿ ಕುಡಿತಿದ್ರು. ಮಜ್ಜಿಗೆ ಇಂಥದೇ ಜ್ಯೂಸ್ ಎಲ್ಲ ಕುಡಿತಾ ಇದ್ರು ಈ ಬೇಸಿಗೆ ಬಿಸಿಲಿಗೆ.
ಆಗ ಪಾನೀಯಗಳು ಅಂಗಡಿಯಲ್ಲಿ ಎಲ್ಲ ಯಾವುದೂ ಸಿಗ್ತಾ ಇರಲಿಲ್ಲ ನೋಡಿ. ಹಾಗಾಗಿ ಸೌತೆಕಾಯಿ ಜ್ಯೂಸು, ಗುಂಬಳಕಾಯಿ ಜ್ಯೂಸು, ಹೀಗೆ ಉದ್ದಿನ ಜ್ಯೂಸು, ಹೆಸರು, ರಾಗಿ, ಎಳ್ಳು, ಎಷ್ಟೊಂದು ಜ್ಯೂಸ್ಗಳು ಮಾಡ್ಬೋದು ಮನೆಯಲ್ಲಿರುವಂಥ ಕಾಳುಗಳಿಂದಲೇ ನೋಡಿ. ನಮಗೆ ಹೆಲ್ತಿ ಕೂಡ, ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ ಈ ಜ್ಯೂಸ್ಗಳನ್ನು ಕುಡಿಯೋದ್ರಿಂದ. ಯಾವಾಗಲೂ ನ್ಯಾಚುರಲ್ ಆಗಿರುವಂಥದ್ದನ್ನೇ ನಾವು ಸೇವಿಸಬೇಕು ಫ್ರೆಂಡ್ಸ್. ನೋಡಿ, ಫ್ರೈ ಆಗ್ತಾ ಇದೆ, ಘಮ ಬರ್ತಾ ಇದೆ ಉದ್ದಿನ ಕಾಳಿದು. ಅದು ಫ್ರೆಂಡ್ಸ್, ನಮ್ಮ ಉಡುಪಿ ಕಡೆ ಈಗ ಸಿಕ್ಕಾಪಟ್ಟೆ ಶೆಕೆ. ಯಾವ ಥರ ಜ್ಯೂಸ್ ಮಾಡಿ ಕುಡಿದ್ರೂ ನಮಗೆ ಕಡಿಮೆನೇ, ಆ ಥರ ಇದೆ ಬಿಸಿಲು. ನಿಮಗೆ ಗೊತ್ತಿರ್ಬೋದು ಈ ಕಡೆ ಶೆಕೆ ಎಷ್ಟು ಹೀಟು, ಅದು ಹೇಳಲಿಕ್ಕೆ ಆಗೋದಿಲ್ಲ, ಆ ಥರ ಇದೆ. ನೋಡಿ, ಇದು ಕೂಡ ಆಗ ಬ್ಲ್ಯಾಕ್ ಇತ್ತು, ಈಗ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದು ಕೂಡ ಆಗಿದೆ, ಘಮ ಬರ್ತಾ ಇದೆ. ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಒಂದು ಎರಡು ಸರಿ ಚೆನ್ನಾಗಿ ತೊಳ್ಕೊಂಡು ಬರ್ತೇನೆ. ಇದು ಚೆನ್ನಾಗಿ ವಾಶ್ ಮಾಡಿದ್ದೇನೆ. ಇದು ಹೆಸರು ಕಾಳು, ಇದನ್ನು ಮಿಕ್ಸಿಗೆ ಹಾಕೊಳ್ತೇನೆ. ನೀವು ಮಧ್ಯಾಹ್ನ ಟೈಮಿಗೆ ಒಂದು 10 ಗಂಟೆ ಹಾಗೆ ಮಾಡಿ ಇಟ್ಕೊಂಡ್ರೆ ಫ್ರೆಂಡ್ಸ್, ಸಂಜೆವರೆಗೂ ಕುಡಿಬೋದು. ಇದರಲ್ಲಿ ಏನು ತೊಂದರೆ ಇಲ್ಲ, ನೀವು ಎಷ್ಟು ಬೇಕಾದರೂ ಕುಡಿಬೋದು. ಮಕ್ಕಳಿಗೂ, ಚಿಕ್ಕ ಮಕ್ಕಳಿಗೂ ಕೊಡ್ಬೋದು. ಸ್ಕೂಲಿಂದ ಈಗ ಎಕ್ಸಾಮ್ ಅಲ್ವಾ, ಎಕ್ಸಾಮ್ ಮುಗಿಸಿ ಬಂದಮೇಲೆ ಮಧ್ಯಾಹ್ನ ಕುಡಿತಾರೆ. ತುಂಬ ಬಾಡಿಗೆ ಆರಾಮ ಅನಿಸ್ತದೆ, ಕೂಲಾಗಿರ್ತದೆ ಬಾಡಿ. ಫ್ರೆಂಡ್ಸ್, ಇದನ್ನು ಈಗ ಡ್ರೈ ಆಗಿದ್ದು ರುಬ್ಬಬೇಕು ಫಸ್ಟಿಗೆ, ಆಮೇಲೆ ನೀರು ಹಾಕಿ ರುಬ್ಬಬೇಕು. ನಾನು ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ನಾನು ನೀರು ಹಾಕದೆ ಇದನ್ನು ರುಬ್ಬಿದ್ದೇನೆ. ಈಗ ವಾಟರ್ ಆ್ಯಡ್ ಮಾಡೋಣ. ಸ್ವಲ್ಪ ನೀರು ಹಾಕೊಳ್ತೇನೆ. ಇಷ್ಟು ಹಾಕೊಳ್ತಿದ್ದೇನೆ. ಒಂದು ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೇನೆ ಫ್ರೆಂಡ್ಸ್. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ನುಣ್ಣಗೆ ರುಬ್ಬಿದ್ದೇನೆ ನೋಡಿ. ತುಂಬ ಸಾಫ್ಟಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡ್ತೇನೆ. ನಮಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟೇ ಬೆಲ್ಲ ಹಾಕೊಳ್ಳೋಣ. ನೋಡಿ, ನಾನು ಜೋನಿ ಬೆಲ್ಲ ತಗೊಂಡಿದ್ದೇನೆ, ಆರ್ಗ್ಯಾನಿಕ್ ಬೆಲ್ಲ. ಆಲಿ ಮನೆಯಿಂದನೇ ತಂದಿದ್ದು ಇದು. ನೀವು ಯಾವುದಾದ್ರೂ ಬೆಲ್ಲ ಹಾಕ್ಕೊಳ್ಬೋದು. ಓಕೆ, ನಾನು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ, ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಯಾಕೆಂದರೆ ಇದು ಬೆಲ್ಲ ಹಾಕಿದ್ರೆ, ಅದು ಇದಕ್ಕೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೊಂದ್ಕೊಳ್ತದೆ. ಅದಕ್ಕೋಸ್ಕರ ನಾನು ಮಿಕ್ಸಿಗೆ ಬೆಲ್ಲ ಹಾಕ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಇದಾಗಿದೆ. ನಾನೊಂದು ಪಾತ್ರೆಗೆ ಹಾಕ್ಕೊಳ್ತೇನೆ, ಒಂದು ಬೌಲಿಗೆ ಹಾಕ್ಕೊಳ್ತೇನೆ. ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಜ್ಯೂಸಿನ ಹದಕ್ಕೆ ಮಾಡ್ಕೊಳ್ಬೇಕಾಗ್ತದೆ.
ನಮಗೆ ಎಷ್ಟು ನೀರು ಬೇಕಾಗ್ತದೋ ಅಷ್ಟು ನೀರು ಹಾಕ್ಕೊಳ್ಬೇಕಾಗ್ತದೆ, ಸೇರಿಸ್ಕೊಳ್ಬೇಕಾಗ್ತದೆ. ನೀರಿದ್ರೆ ಚೆನ್ನಾಗಾಗ್ತದೆ ಫ್ರೆಂಡ್ಸ್. ನೋಡಿ, ಓಕೆ ಫ್ರೆಂಡ್ಸ್, ನಾನೀಗ ಉದ್ದಿನ ಕಾಳನ್ನು ಹಾಕೊಳ್ತೇನೆ. ನೋಡಿ, ಅದೇ ಮಿಕ್ಸಿ ಜಾರಿಗೆ ಹಾಕೊಳ್ತೇನೆ. ಏನು ತೊಳಿಲಿಲ್ಲ, ತೊಂದರೆ ಇಲ್ಲ ತೊಳೆದಿದ್ರೆ. ಈಗ ತೊಳೆದಿಟ್ಟುಕೊಂಡಂಥ, ಹುರಿದು ತೊಳೆದಿಟ್ಕೊಂಡಿದ್ದೇನೆ, ಒಂದು 2 ಸರಿ ತೊಳೆದಿಟ್ಕೊಂಡಿದ್ದೇನೆ. ಈಗ ಉದ್ದನ್ನು ಹಾಕೊಳ್ತೇನೆ, ಇಡೀ ಉದ್ದು ಕಪ್ಪು ಬ್ಲ್ಯಾಕ್ ಕಾಳು ಹಾಕೊಳ್ತೇನೆ. ಇದಂತೂ ತುಂಬ ಶಕ್ತಿ ಫ್ರೆಂಡ್ಸ್, ಬೋನಿಗೆಲ್ಲ ತುಂಬ ಒಳ್ಳೆಯದು. ನೀವು ಈ ಥರ ಒಂದು ಸಿಪ್ಪೆ ಗೂಡ ಮಾಡಿದರೆ ತುಂಬ ಒಳ್ಳೆಯದು. ಇದು ಕೂಡ ಡ್ರೈ ಆಗಿ ಮೊದಲು ರುಬ್ಬಿಕೊಳ್ತೇನೆ, ಆಮೇಲೆ ನೀರು ಹಾಕೊಳ್ಳೋಣ. ನೋಡಿ, ಇದನ್ನು ಕೂಡ ಹಾಗೆ ರುಬ್ಕೊಂಡಿದ್ದೇನೆ. ಈಗ ಸ್ವಲ್ಪ ನೀರು ಸೇರಿಸ್ತೇನೆ. ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಪೇಸ್ಟ್ ಮಾಡ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಇದು ಕೂಡ ಆಗಿದೆ. ಇದು ಸಹ ಹಾಗೆ ಸಾಫ್ಟಾಗಿ ಕ್ರೀಮಾಗಿ ಕ್ರೀಮಿ ಥರ ಬಂದಿದೆ ನೋಡಿ. ಹೀಗಿಷ್ಟೇ ಸಾಫ್ಟಾಗಿ ರುಬ್ಕೊಳ್ಬೇಕು. ಈಗ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ತೇನೆ. ಬೆಲ್ಲ ಹಾಕೊಳ್ತೇನೆ. ಎಲ್ಲ ಅಷ್ಟೇ, ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟ್ ಹಾಕೊಳ್ಬೋದು. ತುಂಬ ಸಿಹಿ ಇಷ್ಟಪಡೋದವರು ಸ್ವಲ್ಪ ಕಡಿಮೆ ತಿನ್ಬೋದು, ಹಾಕೊಳ್ಬೋದು. ಈಗ ಇದನ್ನು ಕೂಡ ಒಂದ್ಸರಿ ಗರ್ರ ಮಾಡ್ಕೊಂಡು ಬರ್ತೇನೆ. ಓಕೆ ಫ್ರೆಂಡ್ಸ್, ಇದು ಸಹ ಆಗಿದೆ. ಇದು ನೋಡಿ ಸ್ವಲ್ಪ ಕಲರ್ ಬ್ಲ್ಯಾಕ್ ಬರ್ತದೆ, ಆದರೆ ಕಲರ್ ನೋಡಿ ಕುಡಿಯುವುದಲ್ಲ, ಅದು ಹೆಲ್ತ್ ಬೆನಿಫಿಟ್ ತುಂಬಾ ಇದೆ. ಇದು ಮಕ್ಕಳಿಗೂ ಸಹ ಕುಡಿಸ್ಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತದೆ. ಆ ಮಕ್ಕಳು ಕಲರ್ ನೋಡಿ ಕುಡಿತಾರೆ. ಅವರಿಗೆ ಅಂಗಡಿಯಿಂದ ಸಿಗುವ ಪಾನೀಯಗಳೇ ಅವರಿಗೆ ಇಷ್ಟ, ಇದೆಲ್ಲ ಅವರಿಗೆ ಇಷ್ಟ ಆಗುವುದಿಲ್ಲ. ಆದರೆ ನಾವು ಕುಡಿಸ್ಬೇಕು ಅವರಿಗೆ. ಒಂದ್ಸರಿ ರುಚಿ ಸಿಕ್ಕಿದ ಮೇಲೆ ಅವ್ರು ಮತ್ತೆ ಬಿಡುವುದಿಲ್ಲ ನೋಡಿ. ಓಕೆ, ಇದನ್ನು ಕೂಡ ಒಂದು ಪಾತ್ರೆಗೆ ಹಾಕೊಳ್ತೇನೆ. ಒಂದು ಪಾತ್ರೆಗೆ ಹಾಕೊಳ್ತೇನೆ. ನಮಗೆ ನೀರು ಕೂಡ ನಮ್ಗೆ ಎಷ್ಟು ಬೇಕೋ ಅಷ್ಟೇ. ಜ್ಯೂಸ್ ಅಂದರೆ ಸ್ವಲ್ಪ ನೀರಿದ್ರೆ ಚೆನ್ನಾಗೆ ಅಲ್ವಾ, ಹಾಗಾಗಿ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕಾಗ್ತದೆ. ದಪ್ಪ ಇದ್ದರೆ ಚೆನ್ನಾಗಾಗೋದಿಲ್ಲ ಕುಡಿಲಿಕ್ಕೆ. ಮಿಕ್ಸಿ ಜಾರಲ್ಲಿರುವಂಥದ್ದನ್ನೇ ನಾವು ತೊಳೆದು ಹಾಕೊಳ್ಬೇಕಾಗ್ತದೆ ಮೊದಲಿಗೆ. ನೋಡಿ ಫ್ರೆಂಡ್ಸ್, ಉದ್ದಿನ ಜ್ಯೂಸು ಕೂಡ ರೆಡಿಯಾಗಿದೆ. ಫ್ರೆಂಡ್ಸ್, ನಾನು ವೈಟ್ ಬಿಳಿ ಎಳ್ಳು ತಗೊಂಡಿದ್ದೇನೆ, ಒಂದು 50 ಗ್ರಾಮ್ ತಗೊಂಡಿದ್ದೇನೆ ಫ್ರೆಂಡ್ಸ್. ಇದನ್ನು ನಾನು ಅರ್ಧ ಗಂಟೆ ಮುಂಚೆ ನೆನೆ ಹಾಕಿದ್ದೇನೆ. ಈಗ ರುಬ್ಕೊಳ್ತೇನೆ. ಇದನ್ನು ವಾಶ್ ಮಾಡಿದ್ದೇನೆ ಒಂದು 2 ಸರಿ. ಈಗ ಉಳಿದ ನೀರನ್ನು ಕೂಡ ನಾವು ಸ್ಟ್ರೈನರಿಗೆ ಹಾಕೋಣ. ನೋಡಿ, ಹೀಗೆ ಡ್ರೈ ಆಗಿ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗ್ತದೆ. ಓಕೆ ಫ್ರೆಂಡ್ಸ್, ನಾನು ಮಿಕ್ಸಿಗೆ ಹಾಕ್ಕೊಳ್ತೇನೆ, ಮಿಕ್ಸಿ ಜಾರಿಗೆ.
ಇದು ಕೂಡ ಮೊದಲಿಗೆ ಡ್ರೈ ಆಗಿ ರುಬ್ಕೊಳ್ಬೇಕು, ಆಮೇಲೆ ನೀರು ಹಾಕಿ ರುಬ್ಕೊಳ್ಬೇಕಾಗ್ತದೆ. ಇದು ಕೂಡ ಆಗಿದೆ. ಈಗ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ತೇನೆ, ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೇನೆ. ತುಂಬ ನೀರು ಹಾಕಬೇಡಿ ಫ್ರೆಂಡ್ಸ್, ಎಷ್ಟು ಬೇಕು ಅಷ್ಟೇ ನೀರು ಹಾಕಿ ರುಬ್ಬಿ, ಇಲ್ಲಾಂದರೆ ಅದು ನುಣ್ಣಗಾಗೋದಿಲ್ಲ. ಇದು ಕೂಡ ನೋಡಿ ತುಂಬ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಿದೆ ನೋಡಿ. ಇದಕ್ಕೂ ಕೂಡ ಬೆಲ್ಲ ಸೇರಿಸ್ಕೊಳ್ತೇನೆ. ಇದು ಕೂಡ ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ಬೆಲ್ಲ ಸೇರಿಸಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಕೂಡ ಆಗಿದೆ. ಒಂದು ಪಾತ್ರೆಗೆ ಸೇರಿಸ್ಕೊಳ್ತೇನೆ, ಹಾಕ್ಕೊಳ್ತೇನೆ. ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಎಳ್ಳು ಜ್ಯೂಸು ಕೂಡ ರೆಡಿಯಾಗಿದೆ. ಫ್ರೆಂಡ್ಸ್, ಇಲ್ಲಿ ನಾನು 100 ಗ್ರಾಮ್ ರಾಗಿ ತಗೊಂಡಿದ್ದೇನೆ. ಇದನ್ನು 1 ಅವರ್ ನೆನೆಸಿಟ್ಕೊಂಡಿದ್ದೇನೆ. ಇದನ್ನು ಕೂಡ 3 ಸರಿ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೇನೆ. ಇದನ್ನು ಸ್ಟ್ರೈನ್ ಮಾಡೋಣ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೇನೆ ಫ್ರೆಂಡ್ಸ್. ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಇದು ಎಳ್ಳು ರುಬ್ಬಿದಂಥ ಮಿಕ್ಸಿ ಜಾರ್, ಚೆನ್ನಾಗಿ ಏನು ತೊಳಿಲಿಲ್ಲ, ತೊಂದರೆ ಇಲ್ಲ, ಅದು ಹಾಕ್ಕೊಳ್ತೇನೆ. ಇದನ್ನು ಡ್ರೈ ಆಗಿ ರುಬ್ತೇನೆ, ಆಮೇಲೆ ನೀರು ಸೇರಿಸ್ಕೊಳ್ಳೋಣ. ಇದಾಗಿದೆ ಫ್ರೆಂಡ್ಸ್, ಈಗ ನೀರು ಸೇರಿಸ್ಕೊಳ್ತೇನೆ. ಈಗ ನುಣ್ಣಗೆ ರುಬ್ಕೊಳ್ಳೋಣ. ಇದು ಕೂಡ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಈಗಲೇ ಬೆಲ್ಲ ಹಾಕೋದು ಬೇಡ, ಇದು ಸ್ಟ್ರೈನ್ ಮಾಡಿದ ಮೇಲೆ ನಾವು ಬೆಲ್ಲ ಹಾಕೊಳ್ಳೋಣ. ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೇನೆ, ಹಾಕೊಳ್ಳೋಣ. ಮಿಕ್ಸಿ ಜಾರಿಗೂ ಕೂಡ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕೊಳ್ತೇನೆ. ಒಂದು ಸ್ಪೂನಿನ ಸಹಾಯದಿಂದ ಇದರ ಜ್ಯೂಸ್ ಎಲ್ಲ ತಗೊಳ್ಳೋಣ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಹಾಲು ಬಿಟ್ಟಿದೆ. ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು, ನೀರು ಸೇರಿಸ್ಕೊಳ್ಬೋದು. ಸ್ವಲ್ಪ ಹಾಕ್ಕೊಳ್ತೇನೆ, ಇದರಲ್ಲಿ ಉಳಿದಿದೆ ಹಾಲು. ಓಕೆ ಫ್ರೆಂಡ್ಸ್, ಚೆನ್ನಾಗಿ ಹಾಲು ಜ್ಯೂಸ್ ಎಲ್ಲ ಬಿಟ್ಟಿದೆ ನೋಡಿ. ನೋಡಿ ಆಗಿದೆ. ಈಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿರ್ತದೆ ಗೊತ್ತುಂಟಾ ಈ ಜ್ಯೂಸ್ ಎಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತದೆ, ಒಂದಕ್ಕಿಂತ ಒಂದು ಟೇಸ್ಟಿಯಾಗಿರ್ತದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ಹೆಸರು ಕಾಳಿನ ಜ್ಯೂಸ್ ರೆಡಿಯಾಗಿದೆ ನೋಡಿ. ಇಷ್ಟು ಥಿಕ್ನೆಸ್ ಇದೆ, ಇಷ್ಟೇ ಇದ್ದರೆ ಚೆನ್ನಾಗಾಗ್ತದೆ ಕುಡಿಲಿಕ್ಕೆ. ತುಂಬ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲ ಮನೆಯಲ್ಲಿರುವಂಥ ಕಾಳುಗಳಿಂದನೇ ನಾವು ಜ್ಯೂಸ್ ಮಾಡಿ ಎಲ್ಲ ಕುಡಿದ್ರೆ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಬೆಲ್ಲ ಹಾಕಿದ್ದಲ್ವ, ಬೆಲ್ಲನೇ ಹಾಕಿ, ಸಕ್ಕರೆ ಯೂಸ್ ಮಾಡಬೇಡಿ, ಚೆನ್ನಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಬಿಸಿಲಿಗೆ ಒಂದು ಗ್ಲಾಸ್ ಕುಡಿದ್ರೆ ನಮ್ಮ ಬಾಡಿ ಎಷ್ಟು ಕೂಲಾಗಿರ್ತದೆ ಗೊತ್ತುಂಟ ಫ್ರೆಂಡ್ಸ್. ಈಗ ಉದ್ದಿನ ಕಾಳಿನ ಜ್ಯೂಸನ್ನು ಹಾಕ್ಕೊಳ್ತೇನೆ ನೋಡಿ. ನಾವು ಐಸ್ ಕ್ಯೂಬ್ ಸಹ ಹಾಕ್ಕೊಳ್ಬೋದು, ಕೂಲಾಗಿರ್ತದೆ, ಚೆನ್ನಾಗಿರ್ತದೆ. ಈಗ ಬೇಸಿಗೆಗಂತೂ ಎಷ್ಟು ಕೂಲಿದ್ರೂ ನಮಗೆ ಬೇಕನ್ನಿಸ್ತದೆ ಫ್ರೆಂಡ್ಸ್. ನೋಡಿ ಉದ್ದಿನ ಕಾಳಿನ ಜ್ಯೂಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮಾಡಿ ಕುಡಿದ್ರೆ ಗೊತ್ತಾಗೋದು ಫ್ರೆಂಡ್ಸ್ ಇದ್ರ ಟೇಸ್ಟ್ ಹೇಗೆ ಅಂತ. ಅದು ಹುರಿದದ್ದಲ್ವಾ, ಗಮ್ಮ ಅಂತ ಇದೆ ನೋಡಿ. ಇದು ಉದ್ದಿನ ಕಾಳು ಜ್ಯೂಸ್ ಫ್ರೆಂಡ್ಸ್. ನಾನೀಗ ರಾಗಿ ಜ್ಯೂಸ್ ಹಾಕೊಳ್ತೇನೆ, ಐಸ್ ಕ್ಯೂಬ್ ಆ್ಯಡ್ ಮಾಡ್ತೇನೆ. ಇದು ರಾಗಿ ಜ್ಯೂಸ್, ಇದನ್ನು ಹಾಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಈ ಥರ ಜ್ಯೂಸ್ ಮಾಡಿ ಕೊಟ್ಟರೆ ಮನೆ ಮಂದಿ ಎಲ್ಲ ಖುಷಿಯಾಗಿರ್ತಾರೆ, ಹಾಗೆ ಹೆಲ್ದಿಯಾಗಿ ಕೂಡ ಇರ್ತಾರೆ. ಈಗ ಕೊನೆಯಲ್ಲಿ ಫ್ರೆಂಡ್ಸ್ ನಾನು ಎಳ್ಳು ಜ್ಯೂಸ್ ಹಾಕೊಳ್ತೇನೆ. ಐಸ್ ಕ್ಯೂಬ್ ಹಾಕೊಳ್ಳೋಣ ಮೊದಲಿಗೆ.
ಆಮೇಲೆ ನಾನು ಎಳ್ಳು ಜ್ಯೂಸನ್ನು ನೋಡಿ, ಇಷ್ಟೇ ಹದದಲ್ಲಿ ಇರಲಿ, ಚೆನ್ನಾಗಿರ್ತದೆ, ನೀರು ನೀರಾಗಿಯೇ ಇರಲಿ. ಗ್ಲಾಸಿಗೆ ಹಾಕೊಳ್ತೇನೆ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್? ನೋಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.